ಕುರಿ ಮತ್ತು ಜಾನುವಾರು ಸಂತೆಯಂತಾದ ನ್ಯಾಮತಿ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಆವರಣ. ಹೌದು, ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕು ಕಚೇರಿಯ ಮುಂಭಾಗದ ಆವರಣಕ್ಕೆ ಇಂದು ಸುಮಾರು 5,000ಕ್ಕೂ ಹೆಚ್ಚು ಕುರಿಗಳನ್ನು ಒಡೆದುಕೊಂಡು ಬಂದ ದೊಡ್ಡೆತ್ತಿನಹಳ್ಳಿ ಮತ್ತು ಅರಬಗಟ್ಟೆ ಗ್ರಾಮದ ಕುರಿಗಾಯಿಗಳು. ನ್ಯಾಮತಿ ತಾಲೂಕು ಆಡಳಿತದಿಂದ ತಾಲೂಕಿನ ದೊಡ್ಡೆತ್ತಿನಹಳ್ಳಿ ಗ್ರಾಮದ ಸರ್ವೆ ನಂಬರ್ 32ರಲ್ಲಿ 9 ಎಕರೆ 30 ಗುಂಟೆ ಗೋಮಾಳ ಜಾಗವು ಕುರಿ ಮೇಯಿಸಲು ದನಕ್ಕೆ 30 ಹಾಗೂ ಆಶ್ರಯ ಮನೆಗಳಿಗೆ ಎಂದು ಮೀಸಲಿದ್ದ ಜಾಗದಲ್ಲಿ ತಾಲೂಕಿನ ಆಡಳಿತ ಏಕಾಏಕಿಯಾಗಿ ನ್ಯಾಯಾಲಯ ಕಟ್ಟಡ ನಿರ್ಮಾಣಕ್ಕೆ ಮತ್ತು ತಾಲೂಕು ಆಸ್ಪತ್ರೆ ನಿರ್ಮಾಣ ಮಾಡಲು ಮುಂದಾಗಿದ್ದರ ಪರಿಣಾಮವಾಗಿ ಈ ಭಾಗದ ಕುರಿಗಾಯಿಗಳು ಮತ್ತು ಜಾನುವಾರದಾರರುಗಳು ಇಂದು ತಾಲೂಕು ಆಡಳಿತದ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿದರು. ನ್ಯಾಮತಿಯ ರಸ್ತೆಯ ಮೂಲಕ ಕುರಿಗಳನ್ನು ರಸ್ತೆಯ ನಿಲ್ಲಿಸಿ ರಸ್ತೆ ತಡೆದು ತಾಲೂಕು ಆಡಳಿತದ ವಿರುದ್ಧ ಘೋಷಣೆ ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಂಆರ್ ಮಹೇಶ್, ತಾಲೂಕು ಆಡಳಿತ ತಾಲೂಕು ನ್ಯಾಯಾಲಯದ ಕಟ್ಟಡ ಮತ್ತು ತಾಲೂಕು ಆಸ್ಪತ್ರೆಯ ಕಟ್ಟಡವನ್ನು ತಾಲೂಕು ಕೇಂದ್ರದಿಂದ 5 ಕಿಲೋಮೀಟರ್ ದೂರದಲ್ಲಿ ನಿರ್ಮಾಣ ಮಾಡಲು ಹೊರಟಿದ್ದು, ತಾಲೂಕು ಕೇಂದ್ರದಲ್ಲಿಯೇ ಎಲ್ಲ ಕಚೇರಿಯ ಇದ್ದರೆ ಸರಿ, ಆದರೆ ಏಕಾಏಕಿಯಾಗಿ ಯಾವುದೇ ಮಾಹಿತಿಯನ್ನು ಒದಗಿಸದಂತೆ ದೊಡ್ಡೆತ್ತಿನಹಳ್ಳಿ ಗ್ರಾಮದ ಜಾನುವಾರುಗಳ ಮೇಯಿಸಲು ಮತ್ತು ಆಶ್ರಯ ಮನೆಗಳ ನಿರ್ಮಾಣಕ್ಕೆ ಮೀಸಲಿಡಲಾಗಿದ್ದ ಜಾಗದಲ್ಲಿ ಸರ್ಕಾರಿ ಕಟ್ಟಡ ನಿರ್ಮಿಸಲು ಮುಂದಾಗಿರುವುದು ಖಂಡನೀಯ ಹಾಗೂ ಈ ಭಾಗದ ರೈತರ ಗಮನಕ್ಕೆ ತಾರದೆ ಕುರಿಗಾಯಿಗಳು ಮತ್ತು ಆಶ್ರಯ ಫಲಾನುಭವಿಗಳನ್ನು ಒಕ್ಕಲೆಬ್ಬಿಸುವ ಕಾರ್ಯವಾಗುತ್ತಿದ್ದು, ಇದಕ್ಕೆ ಕಾರಣ ತಾಲೂಕು ಆಡಳಿತವೇ ನೇರ ಹೊಣೆ ಎಂದು ಗುಡುಗಿದ್ರು. ನಂತರ ತಾಲೂಕು ದಂಡಾಧಿಕಾರಿಗಳು ತಮ್ಮ ಮನವಿಗೆ ಇನ್ನೂ 2 ದಿನಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಿಮ್ಮ ಭರವಸೆ ಈಡೇರಿಸಲಾಗುತ್ತದೆ ಎಂದು ತಿಳಿಸಿದ್ದರಿಂದ ಪ್ರತಿಭಟನೆಯನ್ನು ಹಿಂಪಡೆದಿರುತ್ತಾರೆ. ಈ ಪ್ರತಿಭಟನೆಯಲ್ಲಿ ತಾಲೂಕು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವಿ, ಒಬಿಸಿ ಯುವ ಮೋರ್ಚಾ ಅಧ್ಯಕ್ಷ ನಟರಾಜ್, ಗುರುರಾಜ್, ಸ್ಫೂರ್ತಿ ಸಂಸ್ಥೆಯ ಸುಜಾತ, ಅರಬಗಟ್ಟೆ, ದೊಡ್ಡೆತ್ತಿನಹಳ್ಳಿ ಕುರಿಗಾಯಿಗಳು ಮುಂತಾದವರು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.